ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾವು ನಮ್ಮ ಮನೆಯಲ್ಲಿ ಮಾವಿನಕಾಯಿ ತಾಲಿಪಟ್ಟಿ ಮಾಡ್ಬೇಕಲ್ಲಕತ್ತೀನಿ ರೀ. ಅದು ಹೆಂಗೆ ಮಾಡೋದು ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನಾನು ಈ ಸೈಜಿಂದ ಒಂದು ಮಾವಿನಕಾಯಿ ತೊಗೊಂಡೀನಿ ರೀ, ಮೀಡಿಯಮ್ ಸೈಜ. ಇದನ್ನು ತೊಳ್ಕೊಂಡು ಆಲ್ರೆಡಿ ಇಟ್ಟೀನಿ ರೀ. ಇದಕ್ಕೆ ಕಟ್ ಮಾಡ್ಕೋತೀನಿ ರೀ. ಈಗ ಮಾವಿನಕಾಯಿ ಹಾಕಿ ತಾಲಿಪಟ್ಟಿ ಮಾಡ್ಕೊಂಡೆ ಅಂದ್ರೆ ಭಾರಿ ಸೂಪರ್ ಆಗ್ತಾವೆ ರೀ. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ. ತಾಲಿಪಟ್ಟಿಗೆ ನಾ ಏನೆಲ್ಲ ತೊಗೊಂಡೀನಿ ಅಂದ್ರೆ, ಒಂದು ದಪ್ಪ ಸೈಜಿಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಮೀಡಿಯಮ್ ಸೈಜಿದು ದಪ್ಪ ಮೆಣಸಿನ್ಕಾಯಿ ಇರ್ತದಲ್ಲ ರೀ, ಡಬ್ಬು ಮೆಣಸಿನ್ಕಾಯಿ, ಪೆಪ್ಸಿಕಮ್, ಅದು ಕಟ್ ಮಾಡ್ಕೊಂಡೀನಿ. ಒಂದೇ ಒಂದು ಕ್ಯಾರೆಟ್ ಕಟ್ ಮಾಡ್ಕೊಂಡೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ರೀ. ಇಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ. ಒಂದು ಸ್ವಲ್ಪ ಹಸಿ ಅಲ್ಲ ರೀ, ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ ತೊಗೊಂಡೀನಿ. ಮೀಡಿಯಮ್ ಸೈಜ ಒಂದು ಟೊಮೊಟೊ ತೊಗೊಂಡೀನಿ. ಇಲ್ಲಿ ಒಂದು 8ರಿಂದ 9 ಒಂದು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ, ಹಸಿ ಮೆಣ್ಸಿನ್ಕಾಯಿ. ಒಂದು ದಪ್ಪ ಸೈಜಿಂದು ಆಲೂಗಡ್ಡೆ ಕಟ್ ಮಾಡ್ಕೊಂಡೀನಿ ರೀ. ಇದು ಇಷ್ಟು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಇದನ್ನು ಹೀಗೆ ಸಣ್ಣಗೆ ಕಟ್ ಮಾಡಿ ಹಾಕೋಂಗಿಲ್ಲ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಾಡ್ಕೊಂಡ್ರೆ ದೊಡ್ಡವ್ರನ್ನೂ ಇಷ್ಟಪಡ್ತಿರ್ತಾರೆ, ಮಕ್ಕಳನ್ನೂ ಇಷ್ಟಪಡ್ತಿರ್ತಾವ. ಮತ್ತು ನಾವು ಹಾಗೆ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿವಪ್ಪ ಅಂತಂದ್ರೆ ಮಕ್ಕಳೆಲ್ಲ ತಾಲಿಪಟ್ಟಿ ಒಳಗಿಂದ ಎಲ್ಲ ಆರಿಸಿ ತೆಗೆದು ಹಾಕ್ತಾರೆ ರೀ. ಹಾಗಾಗಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಮಾವಿನಕಾಯಿ ಕೂಡ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕೋತೀನಿ. ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಒಂದು ಸ್ವಲ್ಪ, ಒಂದು ಅರ್ಧದಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಕಡಲೆ ಹಿಟ್ಟು ಎರಡು ತೊಗೊಂಡೀನಿ ರೀ ನಾನು. ಇದಕ್ಕೆ ಬೇಕಾದ್ರೆ ಜೋಳದ ಹಿಟ್ಟನ್ನು ಹಾಕೋಬೋದು ರೀ ನಾವು. ನಾನಿಲ್ಲಿ ಬರೀ ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮಾತ್ರ ತೊಗೊಂಡೀನಿ ರೀ. ಇದು ಕಡಲೆ ಹಿಟ್ಟು ಐತ್ರಿ, ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಸ್ವಲ್ಪ ಕಡಿಮೆನೇ ತೊಗೊಂಡೀನಿ, ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ. ಈಗ ನಾ ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೊಂಡು ನುಣ್ಣಗೆ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ, ಸ್ವಲ್ಪ ಅರ್ಶಿಣ ಹಾಕ್ಕೊಂಡು ತೊಗೊಂಡು ಬರ್ತೀನಿ ರೀ. ಈ ರೀತಿ ಕಟ್ ಮಾಡ್ಕೊಳ್ಕೊತೀನಿ ನೋಡಿರಿ. ಈ ರೀತಿ ಕಟ್ ಮಾಡಿಕೊಂಡು ನಾವು ಇದೇನು ಒಳಗಿನ ಭಾಗ ಇರ್ತದಲ್ಲ ರೀ, ಅದು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕೋತೀನಿ ರೀ. ಈ ಮಾವಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಆಗ್ತದೆ ರೀ ಮತ್ತು ಸೂಪರಾಗಿ ಇರುತ್ತದ. ಈ ರೀತಿ ನೀವು ಮಾವಿನಕಾಯಿ ಇತ್ತಂದ್ರೆ ಹಾಕಿ ನೋಡಿರಿ, ಸೂಪರಾಗಿ ಬರ್ತದೆ ರೀ. ಹುಳಿ ಹುಳಿಯಾಗಿ ಮತ್ತು ಜಾಸ್ತಿ ರುಚಿ ಇರೋದನ್ನು ಬೇಡ, ಜಾಸ್ತಿ ಹುಳಿ ಇರೋದನ್ನು ಬೇಡ, ಮೀಡಿಯಮ್ ಇರ್ತಾವಲ್ಲ ರೀ, ಅವು ನೋಡ್ಕೊಂಡು ತೊಗೋಬೇಕು ಮಾವಿನಕಾಯಿ. ಸೂಪರಾಗಿ ಬರ್ತದೆ ರೀ ಇದು. ಇದಿಷ್ಟನ್ನು ನಾನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ರೀ.
ನೋಡಿರಿ, ನಾನು ಇಡೀ ಫುಲ್ ಮಾವಿನಕಾಯಿ ಹಾಕ್ಕೊಂಡೀನಿ ಇವಾಗ ನೋಡ್ಬೋದು. ಅಷ್ಟು ಮಾವಿನಕಾಯಿ ಹಾಕ್ಕೊಂಡೀನಿ ರೀ. ಇದು ಈಗ ರುಬ್ಕೊಂಡು ಬರ್ತೀನಿ ರೀ. ನೋಡ್ರಿ, ಇಲ್ಲಿ ನಾ ಈ ಥರ ಮಿಕ್ಸಿ ಜಾರಿಗೆ ಹಾಕಿ ಹರ್ಕೊಂಬಂದೀನಿ ನೋಡ್ರಿ, ಈ ಥರ ಆಗೈತಿ. ಇದ್ರೊಳಗೆ ಗಂಟು ಗಂಟು ಇರಬಾರ್ದು ರೀ. ಗಂಟು ಏನಾರು ಇತ್ತಂದ್ರೆ ನಾವು ಕೈಯಿಂದ ಅದನ್ನು ಹೊಡ್ತೇಬೇಕು ರೀ. ಇದು ಡೈರೆಕ್ಟ್ರ ಹಿಟ್ಟಿಗೆ ಹಾಕ್ತೀನಿ ರೀ ನಾನು. ಇದು ಡೈರೆಕ್ಟ್ರ್ ಏನು ಹಿಟ್ಟು ತೊಗೊಂಡಿವಲ್ಲ ರೀ, ಅದಕ್ಕೆ ಹಾಕೋತೀನಿ ರೀ. ಬೇರೆ ಒಂದು ಪಾತ್ರೆ ಮಾಡ್ಕೋಬೇಕಂತೇನಿಲ್ಲ, ಡೈರೆಕ್ಟ್ ನಾವು ಹಿಟ್ಟು ಸೋಸ್ಕೊಂಡು ತೊಗೊಂಡೀವಿ ಆಲ್ರೆಡಿ, ಅದೇ ಹಿಟ್ಟಿಗೆ ನಾನು ಹಾಕ್ಕೊಂಡಿನಿ ಇವಾಗ. ಮತ್ತು ಇದು ಕೂಡ ಮಿಕ್ಸಿ ಜಾರಿಗೆಲ್ಲ ಇದಿಷ್ಟೂ ಹರ್ಕೊಂಡು ಇದೇ ಪಾತ್ರೆಗೆ ಇದೇ ಬುಟ್ಟಿಗೆ ಹಾಕೋತೀನಿ ರೀ ನಾನು. ಇದನ್ನು ಕೂಡ ಹರ್ಕೊಂಬರ್ತೀನಿ ರೀ ಈಗ. ಇಲ್ಲಿ ನೋಡಿರಿ, ನಾವು ಅಷ್ಟು ಅರ್ದು ಹಾಕ್ಕೊಂಡು ಬಂದೀನಿ ನೋಡಿರಿ. ಈರುಳ್ಳಿ ಮತ್ತು ಡಬ್ಬು ಮೆಣಸಿನ್ಕಾಯಿ, ಕ್ಯಾರೆಟ್, ಆಲೂಗಡ್ಡೆ, ಕೊತ್ತಂಬರಿ ಪ್ರತಿಯೊಂದು, ಕರಿಬೇವು ಇದ್ರೆ ಕರಿಬೇವನು ಹಾಕೋಬೋದು ರೀ ಪ್ರತಿಯೊಂದನ್ನು. ಮತ್ತು ಮಾವಿನಕಾಯಿ ಎಲ್ಲನೂ ಅರ್ದು ಹಾಕ್ಕೊಂಡು ಬಂದೀನಿ ರೀ. ಈ ಥರ ಹರ್ಕೊಂಡೀನಿ ನೋಡಿರಿ ನಾನು. ಒಳಗಡೆ ಒಂಚೂರು ಸ್ವಲ್ಪ ದಪ್ಪ ಸೈಜ್ ಏನಾರು ಬಂದಿತ್ತಂದ್ರೆ, ತುಂಬ ದಪ್ಪ ಸೈಜ್ ಏನಾರ ಕ್ಯಾರೆಟ ಬಟಾಟಿ ಏನರ ಇತ್ತಂದ್ರೆ ತೆಗೀರಿ. ಮತ್ತು ಅಷ್ಟೇ ಮೀಡಿಯಮ್ ದಪ್ಪ ಇತ್ತಂದ್ರೆ ಇರಲ್ಲಕ್ಕ, ಹಂಗೂ ಹಾಕೋಬೋದು ರೀ, ಏನು ಆಗಂಗಿಲ್ಲ. ನೋಡಿರಿ, ಈ ಥರ ನಾನು ಹರ್ಕೊಂಡು ಬಂದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋತೀನಿ ರೀ, ನೋಡ್ಕೊಂಡು ಹಾಕೋತೀನಿ ರೀ. ನಾ ಅದೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಾಗ ಅದಕ್ಕೂ ಒಂದು ಸ್ವಲ್ಪ ಹಾಕ್ಕೊಂಡೇನಿ, ಹಂಗಾಗಿ ಇದಕ್ಕೆ ನೋಡ್ಕೊಂಡು ಹಾಕ್ತೀನಿ ರೀ. ಮತ್ತು ಹಸಿ ಮೆಣ್ಸಿನ್ಕಾಯಿ ನಾವು ಹಾಕ್ಕೊಂಡಿವಿ ರೀ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ಕತ್ತೀನಿ ರೀ. ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳೋದ್ರಿ. ಖಾರ ಮತ್ತು ಜಾಸ್ತಿ ತಿನ್ನೋರು ಇದ್ರಂದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳೋದ್ರಿ, ಮತ್ತು ಕಡಿಮೆ ತಿನ್ನೋರಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋದ್ರಿ. ನಾ ಇದಕ್ಕೆ ಒಂಚೂರು ಅರ್ಶಿಣ ಹಾಕೋತೀನಿ ರೀ. ಅರ್ಶಿಣ ಹಾಕ್ಕೊಂಡೆ. ಇವಾಗ ನೀರು ಹಾಕಿ ಇದು ಕೈಯಿಂದನೇ ಕಲಸ್ಬೇಕ್ರಿ. ಇದು ಇದಕ್ಕೆ ಎಷ್ಟು ಹಿಡಿತದ ನೋಡಿ, ದೋಸೆ ಅದು ಹಿಟ್ಟಿರ್ತದಲ್ಲ ರೀ, ಆ ಸೇಮ್ ಮಾಡ್ಕೊಂಡ್ರೆ ಸಾಕು. ಇದನ್ನು ಕೈಯಿಂದನೇ ಕಲಿಸ್ತೀನಿ ರೀ ಈ ಥರ. ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ ಇದು. ನಾವು ಇದು ದೋಸೆ ಹಂಚಿನಾಗೂ ಹಾಕೋಬೋದು ರೀ, ಇಲ್ಲಾಂದ್ರೆ ಕಡಾಯಿ ದೋಸೆದಾಗ ಕಡಾಯಿದಾಗೂ ಹಾಕೋಬೋದು ರೀ. ಎದ್ರಾಗ ಮಾಡ್ಕೊಂಡ್ರು ಸೂಪರಾಗಿರುತ್ತದ್ರಿ ಇದು. ಅದ್ರಾಗ ಬೇರೆ ನಾವು ಮಾವಿನಕಾಯಿ ಹಾಕಿವಲ್ರಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ರೀ ಮಾವಿನಕಾಯಿ. ಹುಳಿ ಹುಳಿ ಸಿಹಿ ಸಿಹಿ ಚಂದ ಇರ್ತದ. ಅದ್ರಾಗ ಮತ್ತು ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ರಿ ಎಲ್ಲನೂ ತರಕಾರಿ ಇಷ್ಟಪಟ್ಟು ತಿಂತಾರೆ ರೀ. ನಾವು ಕಟ್ ಮಾಡಿನೂ ಹಾಕೊಂಡು ಮಾಡ್ಕೋಬೋದು, ದೊಡ್ಡವ್ರು ತಿಂತಾರೆ. ಚಿಕ್ಕ ಮಕ್ಳು ಏನು ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದೆಲ್ಲ ಬರ್ತಾವಲ್ರಿ ಉಳ್ಳಾಗಡ್ಡಿ ಅದು, ಅವಾಗ ಏನು ಮಾಡ್ತಾರೆ, ತೆಗೆದು ಬಿಡ್ತಾರೆ ಆಯಿತಾ. ಇದಕ್ಕೆ ನೀರನ್ನು ಜಾಸ್ತಿ ಹತ್ತಂಗಿಲ್ಲ ರೀ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ ಕಲಸ್ಕೋಬೇಕು. ಯಾಕಂದ್ರೆ ನಾವು ಮಾವಿನಕಾಯಿನೂ ಹಾಕಿರ್ತೀವಿ ಮತ್ತು ಎಲ್ಲ ತರಕಾರಿ ಮಿಕ್ಸಿಗೆ ಹಾಕಿ ಹರ್ಕೊಂಡು ಹಾಕ್ಕೊಂಡಿರ್ತೀವಲ್ಲ ರೀ, ಹಂಗಾಗಿ ಅದನ್ನು ನೀರು ಬಿಡ್ತದೆ ರೀ. ನೋಡ್ಕೊಂಡು ನೋಡಿಕೊಂಡು ನಾವು ನೀರು ಎದಕ್ಕೆ ಎಷ್ಟು ಹಿಡಿತದ ಅಷ್ಟಿಷ್ಟು ಹಾಕ್ಕೊಂಡು ಮಾಡ್ಬೇಕ್ರಿ. ನಾವು ಪಟ್ಟತ್ತ ನೀರು ಹಾಕ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ಪೂರ್ತಿ ಈ ಥರ ದೋಸೆ ಹಿಟ್ಟಿನಕಿನ ಪೂರ್ತಿ ಇದಾಗಿಬಿಡ್ತದೆ ರೀ, ಅದು ಹಾಕ್ಕೊಳಕ್ಕೆ ಆಗಂಗಿಲ್ಲ ನಮಗೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮತ್ತು ನಾ ಎಷ್ಟೇ ಸಣ್ಣಗಾರದ್ರೂ ಈ ಥರ ಹಾಗೆ ಕ್ಯಾರೆಟ ಆಲೂಗಡ್ಡೆ ಉಳ್ದಾವೆ ನೋಡಿರಿ. ಈಗ ಭಾಳ ದಪ್ಪ ಇದ್ದು ಅಂದ್ರೆ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಮಿಕ್ಸಿಗೆ ಹಾಕ್ಕೊಬೋದು, ಇಲ್ಲಾಂದ್ರೂ ಹಿಂಗೆ ಬಿಡ್ಬೋದು, ಇಲ್ಲಾಂದ್ರೆ ತೆಗೆದು ಬಿಡ್ಬೋದು ರೀ. ಕೆಲವೊಂದು ಬಂದಿರ್ತಾವೆ, ನಾವು ಎಷ್ಟೇ ತನ ಆರದ್ರೂ ಕೆಲವೊಂದು ಪೂರ್ತಿ ತೆಳಕ್ಕೆ ಹಾಗೆ ಕೂತಿರ್ತಾವೆ, ಏನು ಆಗಂಗಿಲ್ಲ ರೀ ಅವು. ಅಷ್ಟು ಉಳಿದ್ರೆ ಏನು ಆಗಂಗಿಲ್ಲ. ಈ ಥರ ಕಲ್ಸ್ಕೊಂಡೀನಿ ನೋಡ್ರಿ ನಾನು. ಇದನ್ನು ನೀರು ಹಾಕಿ ದೋಸೆದ ಹಿಟ್ಟಿನ ಹಿಟ್ಟಪ್ಪಲ್ಲ ಆ ಸೇಮ ಮಾಡ್ಕೊಬೋದು ರೀ. ನೋಡಿರಿ, ಈ ಥರ ಆಯ್ತು ನೋಡ್ರಿ. ಈ ಥರ ಕಲ್ಸ್ಕೊಂಡು ನಾನು ನೋಡ್ಬೋದು ನೀವು ಇಲ್ಲಿ. ನೋಡಿರಿ, ಈ ಥರ ಹಿಟ್ಟು ಕಲ್ಸ್ಕೊಂಡು ನಾನು. ಆದ್ರೂ ಕ್ಯಾರೆಟ್ ಒಳಗೆ ಒಂದೊಂದು ದಪ್ಪ ಸೈಜೇ ಉಳ್ಕೊಂಡವ್ರಿ. ನಾವು ಕಟ್ ಮಾಡಿ ಹಾಕ್ಕೊಳಕ್ಕಿಂತ ಮೊದಲ ಮತ್ತು ಇದು ತುರಿಯ ಮಣಿ ಇರ್ತದಲ್ಲ ರೀ, ಹೆರ್ಚ ಮಣಿ ಅಂತಾರಲ್ಲ ರೀ, ಅದ್ರಲ್ಲಿಂತ ಹೆರ್ಚ ಹಾಕ್ಕೊಂಡ್ರೆ ತೀರಾ ನೈಸ್ ಆಗ್ತಿತ್ತು. ನಾ ಹಂಗೆ ಮಾಡಲಿಲ್ಲ, ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಎಲ್ಲನೂ ಸಣ್ಣಗ್ಯಾವ, ಕ್ಯಾರೆಟ್ ಮಾತ್ರ ಒಳಗೆ ಒಂದೊಂದು ಸ್ವಲ್ಪ ಆ ಥರ ಉಳ್ದವ್ರು ಏನು ಆಗಂಗಿಲ್ಲ ರೀ, ಹಾಕೋಬೋದು. ಈ ಥರ ಮಾಡ್ಕೊಂಡ್ರೆ ಸಾಕು ನೋಡಿರಿ. ನಮ್ಮ ಮನೆ ಹೊರಗಡೆ ಹಕ್ಕಿಗಳು ಅದಾವೆ ರೀ. ಹಕ್ಕಿ ಅಂದ್ರೆ ಲವ್ ಬರ್ಡ್ಸ್ ಅವ ರೀ, ತುಂಬಾ ಅದಾವೆ, ಒಂದು 25-30 ಅವ ರೀ. ಅವು ಬರೀ ಇಡೀ ದಿನ ಚಿಲಿಪಿಲಿ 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 ಅಂತಿರ್ತಾವೆ ನೋಡಿರಿ. ನಿಮಗೆ ಕೇಳಿಸ್ತಾ ಇರ್ಬೋದು ರೀ ಅದು ಸೌಂಡು ಜಾಸ್ತಿನೇ ಒದರ್ತಾವೆ ನೋಡಿರಿ. ಅದಕ್ಕೆ ಸ್ವಲ್ಪ ಹೊರಗಿನ ಸೌಂಡ್ ಬರ್ತದೆ ರೀ. ನೋಡಿರಿ, ಈ ಥರ ಮಾಡ್ಕೊಂಡ್ರೆ ಸಾಕಾಗ್ತದೆ ರೀ. ಇದು ಒಂದು ಸ್ವಲ್ಪ ನೆನಿಲ್ರಿ, ನೆನಿಲಿಕ್ಕೆ ಬಿಟ್ಟು ಆಮ್ಯಾಗ ದೋಸೆ ಹಾಕೋತೀನಿ ರೀ. ನೋಡಿರಿ, ಇಲ್ಲಿ ಇವಾಗ ಹಿಟ್ಟು ನೆಂದೈತಿ. ಮತ್ತು ದೋಸೆ ಇದಕ್ಕೆ ತಾಲಿಪಟ್ಟಿ ಹಾಕೊಳ್ಳಂಬರ್ರಿ. ತಾಲಿಪಟ್ಟಿ ಹಾಕೊಳಕ ನಾನು ಒಂದು ಇಲ್ಲಿ ಕಡಾಯಿನೂ ಇಟ್ಕೊಂಡೀನಿ, ಹಾಗೆ ದೋಸೆ ಹಂಚನು ಇಟ್ಕೊಂಡೀನಿ ನೋಡಿರಿ. ಇವೆರಡರದಾಗ ಹಾಕಿ ತೋರಿಸ್ತೀನಿ ನಿಮಗೆ ಹೆಂಗಾಗ್ತಾವತ್ತ. ಆಲ್ರೆಡಿ ನಾನು ಎಣ್ಣೆ ಹಚ್ಚಿಟ್ಟೀನಿ ರೀ. ಇದಕ್ಕೆ ಕೂಡ ನಾನು ಎಣ್ಣೆ ಹಚ್ಚಿಟ್ಟೀನಿ ರೀ. ಇವಾಗ ಹಾಕೋತೀನಿ ರೀ. ಇದು ಈ ಥರ ಹಾಕ್ಕೊಂಡೀನಿ ನೋಡ್ರಿ ನಾನು ಕಡಾಯಿದಾಗ. ಹಾಕೊಂಡು ಬಳಕ ಮೀಡಿಯಮ್ ಸೈಜ್ ಇಡ್ಬೇಕು ರೀ, ಇಲ್ಲಾಂದ್ರೆ ಹೊತ್ತು ಬಿಡ್ತಾವ್ರಿ. ಇವಾಗ ತವಾದಾಗ ಹಾಕೋತೀನಿ ನೋಡಿರಿ, ದೋಸೆಗೆ ಹಂಚಿನ್ಯಾಗ. ದೋಸೆಗೆ ಹಂಚಿನ್ಯಾಗೂ ನಾನು ಈ ಥರ ಹಾಕ್ಕೊಂಡೀನಿ ನೋಡಿರಿ. ನಾನು ಹೇಳಿದ್ನಲ್ರಿ ಆಗಲೇ ಕ್ಯಾರೆಟ ಮತ್ತು ಆಲೂಗಡ್ಡೆ ಹಿಂಗೆ ಸ್ವಲ್ಪ ಸ್ವಲ್ಪ ಉಳ್ದಾವೆ ನೋಡಿರಿ, ಅವೆರಡು ಹಾಕ್ಕೊಂಡೀನಿ. ಈಗ ಸ್ವಲ್ಪ ಮುಚ್ಚಿಬಿಡ್ತೀನಿ ರೀ.
ನೋಡಿರಿ, ಇದು ಹಾಕೊಂಡಿನಲ್ರಿ, ಒಂದು ಸೈಡ ಬೈದದ್ರಿ, ಇದು ಬೆಂದದ ನೋಡಿರಿ. ಎಷ್ಟು ಈಸಿಯಾಗಿ ಬರ್ತದೆ ನೋಡಿರಿ. ನೋಡಿರಿ, ಸೂಪರ್ ಆಗ್ಯಾವ. ಇವಾಗ ಇದು ನಾನು ಕಳ್ಳಿ ಹಾಕೊಂಡಿನಲ್ರಿ, ಇವಾಗ ಇದನ್ನು ಹಾಕೋತೀನಿ ನೋಡಿರಿ. ಕಡಾಯಿ ತಾಲಿಪಟ್ಟಿ ಇದನ್ನು ಹಾಕೋತೀನಿ ರೀ ಇವಾಗ. ಇದನ್ನು ಕೂಡ ನೋಡಿ ಹೆಂಗೆ ಬರ್ತದಂತ ನೋಡಿರಿ, ಸೂಪರಾಗಿ ಬಂದೈತಿ ನೋಡಿರಿ. ಇದನ್ನು ಸೂಪರಾಗಿ ಬಂದದ್ರಿ, ಮತ್ತು ಇದು ಕೂಡ ಸೂಪರಾಗಿ ಬಂದದ್ರಿ ನೋಡಿರಿ. ಇದು ಎರಡು ಸೈಡ ಚೆನ್ನಾಗಿ ಬೈದದ ನೋಡ್ರಿ. ಈ ಸೈಡ್ನು ಬೈದೈತಿ, ಈ ಸೈಡ್ನು ಬೈದೈತಿ. ಇದು ನಾನು ಇವಾಗ ಒಂದು ತಾಟಿಗೆ ಪ್ಲೇಟಿಗೆ ಹಾಕೋತೀನಿ ರೀ. ಇದಕ್ಕೆ ಮತ್ತು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಹಾಕೋತೀನಿ ರೀ. ಇದಕ್ಕೆ ನಾವು ತಿಳು ಬೇಕಂದ್ರೆ ಪೂರ್ತಿ ತೆಳ್ಳ ಬೇಕಂದ್ರೆ ತೆಳ್ಳಗೂ ಮಾಡ್ಕೋಬೋದು, ದಪ್ಪ ಬೇಕಂದ್ರೆ ದಪ್ಪ ಸೈಜೇ ಇಟ್ಕೋಬೋದು ರೀ. ನಾ ತೆಳ್ಳಗೆ ಮಾಡ್ಲಕತ್ತೀನಿ. ಈ ಥರ ಹಾಕೊಂಡೀನಿ ನೋಡ್ರಿ. ಇದಕ್ಕೆ ಮುಚ್ಚಿಬಿಡೋಣ. ಇಲ್ಲಿ ಇದು ಕೂಡ ರೆಡಿ ಆಗಕತ್ತೈತಿ. ಇದು ಸ್ವಲ್ಪ ನಾವು ಕಡೆದಾಗ ಹಾಕೋತೀವಲ್ರಿ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ನಾಗೆ ಇಟ್ಟು ಬೇಯಿಸ್ಕೋಬೇಕಾಗ್ತದ. ಯಾಕಂದ್ರೆ ಈ ಸೈಡೆಲ್ಲ ತಿಳು ಬರ್ತದೆ ರೀ, ನಡ್ಬಾರ ಸ್ವಲ್ಪ ದಪ್ಪ ಆಗ್ತದಲ್ಲ, ಹಾಗಾಗಿ ನಾವು ಮೀಡಿಯಮ್ ಸೈಜ್ನಾಗ ಇಟ್ಕೊಂಡು ಬೇಯಿಸ್ಕೋಬೇಕಾಗ್ತದೆ ನೋಡ್ರಿ. ಈ ಥರ ಆಗೈತಿ. ಇದು ಇನ್ನೊಂದು ಚೂರು ಬೈಲಿ, ಆಮ್ಯಾಗ ತಗೋತೀನಿ ರೀ. ಇದು ಆಯ್ತು ನೋಡ್ರಿ. ಇವಾಗ ಇದು ತೆಗೆದು ಮತ್ತೆ ಇನ್ನೊಂದು ಹಾಕ್ತೀನಿ. ಇದನ್ನು ಕೂಡ ನಾನು ಇಲ್ಲಿ ತಟ್ಟೆಕ ಹಾಕೋತೀನಿ ರೀ. ಇದು ಇಲ್ಲಿ ಬೇಯಕತ್ತದ ನೋಡ್ರಿ, ಎರಡು ಸೈಡ ಬೇಯಿಸ್ಲಿಕತ್ತೀನಿ. ಅದಕ್ಕೆ ನಾನು ಇನ್ನೊಂದು ಚೂರು ಎಣ್ಣೆ ಹಚ್ಕೋತೀನಿ ರೀ. ಎಣ್ಣೆ ಹಚ್ಕೊಂಡು ಇದಕ್ಕೆ ಮತ್ತೊಂದು ತಾಲಿಪಟ್ಟಿ ಹಾಕೋತೀನಿ. ಈ ಥರ ಕೈಯಿಂದ ಒಂದು ಸ್ವಲ್ಪ ಈ ಥರ ಅಗಲ್ ಮಾಡಿದೆವಪ್ಪ ಅಂದ್ರೆ ಚಂದ ಬೈತದೆ. ಇದು ಹಾಕೊಂಡೇನ್ರಿ, ಇದಕ್ಕೆ ಮುಚ್ಚಿಬಿಡ್ತೇನೆ ರೀ. ಇದು ಕೂಡ ಇಲ್ಲಿ ಬೇಯಿಸ್ಲಿಕತ್ತೀನಿ ನೋಡ್ರಿ. ಸೂಪರಾಗಿ ಬೈದೈತಿ ಇದು. ಹೊರಗಡೆ ಮಾತ್ರ ಜೋರು ಮಳೆ ಬರಕತ್ತದ ನೋಡ್ರಿ, ಹೆಂಗೈತಿ ಮಳೆ ನೋಡ್ರಿ. ಇಲ್ಲಿ ಈ ಥರ ಬೈದದ. ಇದು ಇವಾಗ ತಕೊಂಡ್ಬಿಡ್ತೀನಿ. ತಕೊಂಡು ನಾನಿಲ್ಲಿ ಮತ್ತೆ ಹಾಕೋತೀನಿ. ಇದೇ ಥರ ಅಷ್ಟು ಮಾಡ್ಕೊಂಡು ಬರ್ತೀನಿ ರೀ. ಇವಾಗ ಇದಕ್ಕೆ ಯಾವ ಚಟ್ನಿನೂ ಬೇಕಂತೇನಿಲ್ಲ ರೀ, ಯಾಕಂದ್ರೆ ನಾವು ಮೆಣಸಿನಕಾಯಿ ಮತ್ತು ತರಕಾರಿ ಎಲ್ಲ ಹಾಕಿ ಅರೆದಿರೋದ್ರಿಂದ ಸೂಪರಾಗಿರ್ತದ. ಮತ್ತು ಚಟ್ನಿ ಬೇಕಪ್ಪ ಅಂತಂದ್ರೂ ಕಾಯಿ ಚಟ್ನಿ ಮಾಡ್ಕೋಬೋದು, ಟೊಮೊಟೊ ಚಟ್ನಿ ಮಾಡ್ಕೋಬೋದು. ಇವಾಗ ನಾ ಸೂಪರಾಗಿರೋಂಥ ಶೇಂಗಾ ಚಟ್ನಿ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಶೇಂಗಾ ಚಟ್ನಿ ಅಂದ್ರೆ ಶೇಂಗಾದ ಬೀಜ ಇರ್ತಾವಲ್ಲ ರೀ, ಅಂಗಡಿಯಿಂದ ತರ್ತೀವಲ್ಲ, ಅದ್ರದ್ದು ಮಾಡಿ ತೋರಿಸ್ತೀನಿ ರೀ.
ಇವಿಷ್ಟೂ ನಾನು ಅದೇ ಥರ ದೋಸೆ ಮಾಡ್ಕೊಂಡು ಬರ್ತೀನಿ ರೀ. ಬರೀ ದೋಸೆನೇ ಅಷ್ಟೇ ಅಲ್ರಿ, ಇದ್ರ ಒಳಗೆ ಬಜ್ಜಿ ಕೂಡ ಮಾಡ್ಕೋಬೋದು ರೀ. ನಾವು ಬಜ್ಜಿ ಮಾಡ್ಕೋಬೇಕಪ್ಪ ಅಂದ್ರೆ ನಾವು ಈ ಥರ ದೋಸೆ ಹಿಟ್ಟಿನಕಿನ ನೀರಾಗ್ಯದ ರೀ, ಬಜ್ಜಿ ಚಂದ ಬರೋಂಗಿಲ್ಲ. ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ರವೆ, ಬಾಂಬೆ ರವೆ ಇರ್ತದಲ್ಲ ರೀ, ಚಿರೋಟಿ ರವೆ ಅಂತ ಹೇಳ್ತಾರಲ್ಲ, ಅದು ಒಂದು ಸ್ವಲ್ಪ ನಾನು ನೆನೆ ಇಟ್ಕೊಂಡೀನಿ. ಇಲ್ಲಿ ಈ ಥರ ನೆನೆ ಇಟ್ಕೊಂಡೀನಿ ರೀ. ಆಲ್ರೆಡಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೆನೆ ಇಟ್ಕೊಂಡೀನಿ. ಇದಕ್ಕೆ ನಾವು ಏನು ಕಲಸೀವಲ್ಲ ರೀ ತಾಲಿಪಟ್ಟಿ ಹಿಟ್ಟು, ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಈ ಇದಕ್ಕೆ ರವೆಗೆ ಮಿಕ್ಸ್ ಮಾಡಿಕೊಂಡು ಬಜ್ಜಿ ಮಾಡ್ಕೋಬೋದು ರೀ. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಸೂಪರಾಗಿರ್ತದೆ ರೀ. ಕಡಾಯಿ ತಾಲಿಪಟ್ಟಿ ಮತ್ತು ದೋಸೆ ಮಾಡೋ ಹಂಚಿನಾಗೂ ತಾಲಿಪಟ್ಟಿ ಹಾಕಿ ತೋರಿಸ್ತೀನಿ. ಇವಾಗ ಬಜ್ಜಿನೂ ಮಾಡಿ ತೋರಿಸ್ತೀನಿ. ಅಷ್ಟೇ ಅಲ್ರಿ, ಶೇಂಗಾ ಚಟ್ನಿನೂ ಮಾಡ್ತೀನಿ ರೀ. ಇದ್ರೊಳಗೆ ತುಂಬಾ ಸೂಪರಾಗಿರ್ತದೆ ಶೇಂಗಾ ಚಟ್ನಿ. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಇದಿಷ್ಟು ನಾನು ಹಿಟ್ಟು ದೋಸೆ ಹಾಕೊಂಡು ತಾಲಿಪಟ್ಟಿ ಹಾಕ್ಕೊಂಡು ಬರ್ತೀನಿ ರೀ. ನೋಡಿರಿ, ಇಲ್ಲಿ ಶೇಂಗಾ ಚಟ್ನಿ ಅಂತ ಹೇಳಿದ್ನಲ್ರಿ. ನಾ ಮುಂಜಾನೆ ಕೆಲಸ ಮಾಡುವಾಗ ಶೇಂಗಾ ಬೀಜ, ಶೇಂಗದ ಕಾಳು ನೆನೆ ಹಾಕೀನಿ ರೀ ನಾ. ಇದು ಸೂಪರ್ ಆಗುತ್ತೆ ರೀ. ಈ ಥರ ನೆಂದಿದೆ ಇದು. ಇಷ್ಟು ನೆನೆದ್ರೆ ಸಾಕು. ಇದಕ್ಕೆ ಸಪ್ಪಿ ಏನು ತೆಗಿಬೇಕತ್ತೇನಿಲ್ಲ ರೀ, ಸಪ್ಪಿ ಸಮೇತನೇ ನಾವು ಮಿಕ್ಸಿಗೆ ಹಾಕೋಬೋದು. ಈ ಚಟ್ನಿ ಮಾಡ್ಲಿಕ್ಕೆ ಇಲ್ಲಿ ನಾನು ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಖಾರ ಜಾಸ್ತಿ ಹಾಕ್ಲಕತ್ತೀನಿ ನಾ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 4-5 ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ಜೀರಿಗೆ ರೀ, ಸ್ವಲ್ಪ ಸ್ವಲ್ಪ ಪುಟಾಣಿ ತೊಗೊಂಡೀನಿ ರೀ. ಹುರ್ಗಡ್ಲೆ ಅಂತಾರಲ್ಲ ರೀ, ಅದು ಪುಟಾಣಿ ತೊಗೊಂಡೀನಿ. ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಹಸಿ ಶುಂಠಿ ಹಾಕ್ಬೇಕ್ರಿ, ತುಂಬ ಚೆನ್ನಾಗಿರುತ್ತೆ. ಹಸಿ ಶುಂಠಿ ಖಾಲಿ ಆಯಿತು, ಹಾಗಾಗಿ ನಾನು ಹಾಗೇನೆ ಅರಿತೀನಿ ರೀ. ಇವೆರಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ರೀ, ನುಣ್ಣಗೆ ಹರ್ಕೊಂಡು ಬರ್ತೀನಿ. ಮತ್ತು ಇದ್ರ ಚಟ್ನಿ ಮಾತ್ರ ಸೂಪರ್ ಆಗ್ತದೆ ರೀ ಇದು. ದೋಸೆ ಒಟ್ಟಿಗೆ ತಿನ್ಬೋದು, ಇಡ್ಲಿ ಒಟ್ಟಿಗೆ ತಿನ್ಬೋದು, ಪುರಿಯದ ಒಟ್ಟಿಗೆ ತಿನ್ಬೋದು, ಪರೋಟ ಒಟ್ಟಿಗೆ ತಿನ್ಬೋದು ರೀ ಇದು. ಯಾವ್ದು ರೊಟ್ಟಿ ಜೊತೆ, ಚಪಾತಿ ಎಲ್ಲದಕ್ಕೂ ಆಗ್ತದೆ ರೀ ಇದು. ಸೂಪರಾಗಿರ್ತದೆ, ಭಾರಿ ಅಂದ್ರೆ ಭಾರಿ ಚಟ್ನಿ ರೀ ಇದು. ಇದನ್ನು ಎರಡು ಇವೆಷ್ಟು ಒಯ್ದು ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೀನಿ ರೀ. ನೋಡ್ರಿ, ಇಲ್ಲಿ ನಾ ಹರ್ಕೊಂಡು ಬಂದೆ ಇದು ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ಮಾಡ್ಕೋಬೇಕಾದ್ರೆ ಶೇಂಗಾ ಮಾತ್ರ ಭಾಳ ಚಂದ ನೆನಿಬೇಕು ರೀ. ಸ್ವಲ್ಪ ಅರ್ಧಂಬರ್ಧಮ್ ನೆನೆದ್ರೆ ಚೆನ್ನಾಗಿ ಬರಂಗಿಲ್ಲ ಅದು. ನಾವು ಮಧ್ಯಾಹ್ನಕ್ಕೆ ಮಾಡ್ಕೋಬೇಕಂದ್ರೆ ಬೆಳಗ್ಗೆನೇ ನೆನೆ ಹಾಕಿಬಿಡ್ಬೇಕು. ಮತ್ತು ನಾವು ರಾತ್ರಿಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಮಧ್ಯಾಹ್ನ ನೆನೆ ಹಾಕಬೇಕು. ಮಧ್ಯಾಹ್ನ ಮಾಡ್ಕೋದ್ರೆ ಬೆಳಗ್ಗೆನೇ ನೆನೆ ಇಡ್ಬೇಕು ರೀ ಇದು. ಅಂದರೆ ಚಂದ ನೆನಿತಾವ್ರಿ ಶೇಂಗಾ. ಎಷ್ಟು ನೀರಾಗ ಶೇಂಗಾ ನೆನಿತದ ಅಷ್ಟು ಸೂಪರಾಗಿ ಬರ್ತದೆ ರೀ. ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಸ್ವಲ್ಪ ಸ್ವೀಟ್ ಬೇಕನ್ನೋರು ಸ್ವಲ್ಪ ಸಕ್ಕರೆನಾದ್ರೂ ಹಾಕ್ಕೋಬೋದು, ಸಕ್ಕರೆ ಬೇಡ ಅಂದ್ರೆ ಬೆಲ್ಲ ಆದ್ರೆ ಹಾಕ್ಕೋಬೋದು ರೀ. ನಾನು ಇದಕ್ಕೆ ಯಾವುದು ಹಾಕಿಲ್ಲ, ಬೆಲ್ಲನೂ ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ, ನಾನು ಹಾಗೆ ಮಾಡ್ಕೊಂಡೀನಿ. ಸೂಪರಾಗಿ ಬಂದದ ನೋಡ್ರಿ ಇದು. ಸೇಮ್ ನೋಡ್ಲಕ್ಕ ಕಾಯಿ ಚಟ್ನಿ ಥರನೇ ಐತ್ರಿ ಇದು.
ನೋಡಿರಿ, ಸೇಮ್ ನೋಡೋಕೆ ಕಾಯಿ ಚಟ್ನಿ ಹೆಂಗಿರ್ತದಲ್ಲ ರೀ, ಅದೇ ಸೇಮ್ ಐತೆ ನೋಡಿರಿ ಇದು. ನಾನಿವಾಗ ಈ ಬಟ್ಲಕ್ಕೆ ತೊಗೊಂಡು ಇದಕ್ಕೆ ಒಂದು ಸಣ್ಣ ಒಗ್ಗರಣೆ ಕೊಡ್ತೀನಿ ರೀ. ಇದಕ್ಕೆ ಈ ಬಟ್ಲಿಗೆ ಹಾಕೋತೀನಿ ರೀ. ಇದನ್ನಿಷ್ಟು ಹಾಕ್ಕೊಂಡು ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ ರೀ. ನೋಡಿರಿ, ನಾ ಈ ಥರ ಒಂದು ಬಟ್ಲಿಗೆ ತೊಗೊಂಡೇನಿ. ಇದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಎಣ್ಣೆ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಪಾಣಿ ಕೊಟ್ಕೊಳಮ್ರಿ. ಇದಕ್ಕೆ ಸೂಪರಾಗಿ ಬರುತ್ತೆ. ನಾನು ಈ ಥರ ಒಂದು ಇದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ನೋಡಿರಿ, ಗ್ಯಾಸ್ ಹಚ್ಚಿ. ಅದು ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾಯೋಣ ಅದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಹಾಕ್ಲಕತ್ತೀನಿ ರೀ. ಸಾಸ್ವೆ ಆಗೋಣ ಒಂದು ಸ್ವಲ್ಪ ಜೀರಿಗೆ ಹಾಕ್ಲಕತ್ತೀನಿ ರೀ. ಅದು ಚಟಾಪಟ ಅಂತ ಒಂದು ಜರ ಸಿಡಿಯೋಣ. ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕೋತೀನಿ. ಕರ್ಬೇವಿನ ಸೊಪ್ಪು ಹಸಿದು ಈಗ ಅಷ್ಟೇ ನಾನು ಗಿಡದಂಗೆ ತೊಗೊಂಡು ಬಂದೆ. ಹಸಿದದ ರೀ, ತೊಳೆದು ಬಿಟ್ಟು ಹಾಕಿನಿ. ಅದಕ್ಕೆ ಚಟಪಟ ಸಿಡಿಯಕತ್ತೈತಿ ನೋಡಿರಿ. ಇಷ್ಟಾದ್ರೆ ಸಾಕು ಇದು ಒಗ್ಗರಣೆ. ಗ್ಯಾಸ್ ಬಂದ್ ಮಾಡ್ಕೊತೀನಿ. ಚಟ್ನಿ ಇಟ್ಕೊಂಡಿನಲ್ರಿ ನಾನು, ಆ ಚಟ್ನಿಗೆ ಹಾಕೋತೀನಿ ರೀ. ಈಗ ನಾವು ಒಗ್ಗರಣೆ ಮಾಡ್ಕೊಂಡಲ್ರಿ, ಅದಕ್ಕೆ ಹಾಕೋತೀನಿ ನೋಡಿರಿ. ಅದಿಷ್ಟು ನಾನು ಒಗ್ಗರಣೆ ಹಾಕೊಂಡೆ ನೋಡಿರಿ. ಚಟ್ನಿ ಸೂಪರಾಗಿ ಐತೆ ನೋಡಿರಿ. ಇಷ್ಟಾದ್ರೆ ಆಯ್ತು ನೋಡಿರಿ. ಇದು ಶೇಂಗಾ ಚಟ್ನಿ ಅಥವಾ ಶೇಂಗಾ ಬೀಜದ ಚಟ್ನಿ, ಯಾವುದಾದ್ರೂ ಒಂದು ಚಟ್ನಿ ರೀ ಇದು. ಸೂಪರಾಗಿ ಐತೆ ನೋಡಿರಿ ಚಟ್ನಿ. ಇಲ್ಲಿ ನೋಡಿರಿ, ಮಾವಿನಕಾಯಿ ತಾಲಿಪಟ್ಟಿ ರೆಡಿ ಆಯ್ತು ನೋಡಿರಿ. ನೋಡಿರಿ, ತಾಲಿಪಟ್ಟಿ ಮಾಡ್ಕೊಂಡೀನಿ ಇಷ್ಟೊಂದು, ಇಷ್ಟು ತಾಲಿಪಟ್ಟಿ ಆಗ್ಯಾವ್ರಿ. ಮತ್ತು ಕಡಾಯಿ ತಾಲಿಪಟ್ಟಿನೂ ಮಾಡ್ಕೊಂಡೀನಿ ರೀ ನಾನು. ಇಲ್ಲಿ ನೋಡ್ಬೋದು, ಕಡಾಯಿ ತಾಲಿಪಟ್ಟಿ ರೀ ಇದು. ನಾನು ಆಗಲೇ ಹೇಳ್ದಂಗೆ ಮತ್ತು ಬಜ್ಜಿನೂ ಮಾಡ್ಕೊಂಡೀನಿ ರೀ. ನೋಡ್ರಿ, ಇದು ಸೂಪರಾಗಿ ಬಂದದ್ರಿ ಬಜ್ಜಿನೂ ಕೂಡ. ಮತ್ತು ಇಲ್ಲಿ ಶೇಂಗಾ ಬೀಜದ ಚಟ್ನಿನೂ ರೆಡಿ ಆಗ್ಯದ ನೋಡ್ರಿ. ಮಾವಿನಕಾಯಿ ತಾಲಿಪಟ್ಟ ಮತ್ತು ಮಾವಿನಕಾಯಿ ಬಜ್ಜಿ ರೀ ಅಷ್ಟು ಆಯ್ತು ನೋಡ್ರಿ. ಇಲ್ಲಿ ಶೇಂಗಾ ಬೀಜಿನ ಚಟ್ನಿ ಎಷ್ಟು ಸ್ಮೂತ್ ಬಂದಾವ ನೋಡ್ರಿ. ಇದು ತಿನ್ಲಕ್ಕೂ ಮಾತ್ರ ಸೂಪರಾಗಿ ನೋಡ್ರಿ ಯಾವ ಥರ ಬಂದದಂತ, ಸೂಪರಾಗಿ ಬಂದದ್ರಿ. ನೋಡ್ಬೋದು ನೀವು ಇಲ್ಲಿ ನೋಡ್ರಿ ಹೆಂಗೆ ಬಂದದಂತ. ನೋಡ್ರಿ, ನಾ ಆಗಲೇ ತೋರ್ಸ್ದಂಗೆ ಸೂಪರಾಗಿ ಬಂದ್ರಿ. ಒಳಗೂ ಕೂಡ ಸೂಪರಾಗಿ ಬಂದದ್ರಿ ನೋಡ್ರಿ, ಸೂಪರಾಗಿ ಆಗೈತ್ರಿ. ಇದು ಕೂಡ ನೋಡ್ರಿ ನೀವು, ತುಂಬಾ ಚೆನ್ನಾಗಿ ಆಗಿದೆ ನೋಡ್ರಿ. ಎಷ್ಟು ಸ್ಮೂತ್ ಆಗ್ಯದ ನೋಡ್ರಿ ಇದು, ಸೂಪರಾಗಿ ಬಂದದ್ರಿ. ಇದು ಕೂಡ ಸೂಪರಾಗಿ ಬಂದೈತ್ರಿ ನೋಡ್ರಿ. ಒಳಗನ್ನು ಸೂಪರಾಗಿ ಬಂದೈತಿ, ಚಟ್ನಿ ಕೂಡ ಸೂಪರ್ ಆಗ್ಯದ್ರಿ. ನೋಡ್ಬೋದು ನೀವು.
ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ರೀ.